ಸುರಪ್ರಿಯಾಯ ಲಂಬೋದರಾಯ ಸಕಲಾಯ ಜಗದಿತ್ತಾಯ ನಾಗಾನನಾಯ ಶ್ರುತಿಯಜ್ಞ ವಿಭೂಷಿತಾಯ ಗೌರೀಸುತಾಯ ಗಣನಾಥ ನಮೋ ನಮಸ್ತೆ. ಒಂದೇ ಮಾತನು ಅಂಬಿಕಾ ಭಗವತಿಗೆ ವಾಣಿ ರಮಾ ಸೇವಿತ. ಒಂದೇ ಮಾತನು ಕಲ್ಯಾಣಿ ಕಮನೀಯ ಕಲ್ಪಲತಿಕಾ, ಕಲ್ಯಾಣಿ ಕಮನೀಯ ಕಲ್ಪಲತಿಕಾ ಕೈಲಾಸನಾಥ ಪ್ರಿಯೆ ವೇದಾಂತ ಪ್ರತಿಪಾದ ಮಾಧ್ವ ವಿಭವ ವಿದ್ವನ್ಮನೋರಂಜನಿ ಶ್ರೀಚಕ್ರಾರ್ಜಿತ ರತ್ನಪೀಠ ನಿಲಯೇ ಶ್ರೀರಾಜರಾಜೇಶ್ವರಿ. ವಂದಿಪೆ ನಿನಗೆ ಗಣನಾಥ, ಮೊದಲೊಂದಿಪೆ ನಿನಗೆ ಗಣನಾಥ. ಬಂದ ವಿಘ್ನಗಳ ಕಳೆ ಗಣನಾಥ, ಬಂದ ವಿಘ್ನಗಳ ಕಳೆ ಗಣನಾಥ, ವಂದಿಪೆ ನಿನಗೆ ಗಣನಾಥ, ಮೊದಲೊಂದಿಪೆ ನಿನಗೆ ಗಣನಾಥ. ಆ ಆದಿಯೊಳು ನಿನ್ನ ಪಾದ ಪೂಜಿಸಿದ ಧರ್ಮರಾಜ, ಆದಿಯೊಳು ನಿನ್ನ ಪಾದ ಪೂಜಿಸಿದ ಧರ್ಮರಾಜ, ಸಾಧಿಸಿದ್ದ ಅಂತೆ ರಣದಲ್ಲಿ ಗಣನಾಥ. ಮಂಗಳಮೂರುತಿ ಶ್ರೀರಂಗ ವಿಠಲನ ಪಾದ, ಮಂಗಳಮೂರುತಿ ಶ್ರೀರಂಗ ವಿಠಲನ ಪಾದ, ಸುಮ್ಮನೆ ಕಾಯೋ ಗಣನಾಥ, ಸುಮ್ಮನೆ ಕಾಯೋ ಗಣನಾಥ, ವಂದಿಪೆ ನಿನಗೆ ಗಣನಾಥ, ಮೊದಲೊಂದಿಪೆ ನಿನಗೆ ಗಣನಾಥ. ಆ ಆ ಹಿಂದೆ ರಾವಣನು ಮದದಿಂದ ನಿನ್ನ ಪೂಜಿಸದೆ ಸಂತ ರಣದಲ್ಲಿ ಗಣನಾಥ. ಮಂಗಳಮೂರುತಿ ಶ್ರೀರಂಗ ವಿಠಲನ ಪಾದ ಮಂಗಳಮೂರ್ತಿ ಶ್ರೀರಂಗ ವಿಠಲನ ಪಾದ ಸುಮ್ಮನೆ ಕಾಯೋ ಗಣನಾಥ, ಸುಮ್ಮನೆ ಕಾಯೋ ಗಣನಾಥ, ವಂದಿಪೆ ನಿನಗೆ ಗಣನಾಥ, ಮೊದಲೊಂದಿಪೆ ನಿನಗೆ ಗಣನಾಥ. ಮಹಾಗಣಪತಿ ಮಹಾರಾಜ ಕೀ ಜಯ, ಕ್ಷೇತ್ರ ಬಾಲಕಿ ಚಾಮುಂಡಿ ಮಾತಾ ಕೀ ಜೈ, ಮಹಾಲಕ್ಷ್ಮಿ ಮಹಾಕಾಳಿ ಮಾತಾ ಕೀ ಜೈ, ಸನಾತನ ಹಿಂದೂ ಧರ್ಮ ಕೀ ಜೈ, ಭಾರತ ಮಾತಾ ಕೀ ಜೈ, ಪುರಂದರದಾಸ ಮಹಾರಾಜ ಕೀ ಜೈ. ಸುರವರವರ್ಷಿಣಿ ದುರ್ದಶದರ್ಶಿನಿ ದುರ್ಮುಖಮರ್ಷಿಣಿ ಹರ್ಷರತೆ ತ್ರಿಭುವನ ಪೋಷಿಣಿ ಶಂಕರ ತೋಷಿಣಿ ಕಿಲ್ಬಿಷಮೋಚಿನಿ ಗೋಚರತೆ ಧನುಜ ನಿರೋಷಿಣಿ ದಿತಿಸುತರೋಷಿಣಿ ದುರ್ಮದಶು ಸಿಂಧುಸುತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ ಶೈಲಸುತೆ I Jagadamba ಮದಂಬ ಕದಂಬ ವನಪ್ರಿಯವಾಸಿನಿ ಆಸರತೆ ಶಿಖರಿ ಶಿರೋಮಣಿ ತುಂಗ ಹಿಮಾಲಯ ಶೃಂಗ ನಿಜಾಲಯ ಮಧ್ಯಗತೆ ಮಧು ಮಧುರೆ ಮಧು ಕೈಟವ ಭಂಜಿನಿ ಕೈಟವ ಭಂಜಿ ದಾಸರತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ. ಶೈಲಸುತೆಯಾಗಿರ್ತಕ್ಕಂಥ ಮಹಿಷಾಸುರ ಮರ್ದಿನಿ, ಅವಳ ಹುಬ್ಬು ಗಂಟಿಕ್ಕಿ, ಕೋಪವು ಇಮ್ಮಡಿಯಾಗಿ, ಮುಖ ಕತ್ತಲೆಯಂತೆ ಕಪ್ಪಾಗಿ, ಭ್ರೂ ಪಣಿಯು ಕುಣಿಯಿತು, ಭಯಂಕರ ಅಗ್ನಿಯು ತಾಳಿತು, ಕರಾಳಿ ಕಾಳಿಯಾಗಿ ನಿಂತಳು, ಭಯಂಕರವಾದ ರೂಪವನ್ನು ತೋರಿದಳು, ನರರುಂಡ ಮಾಲಿನಿಯಾಗಿದ್ದಳು, ಚರ್ಮದ ವಸ್ತ್ರವನ್ನು ಧರಿಸಿದ್ದಳು, ಕಣ್ಣು ರಕ್ತದಂತೆ ಕೆಂಪಾಗಿದೆ, ಮಾಂಸವನ್ನ ಬಾಯಲ್ಲಿಟ್ಟುಕೊಂಡು ಹಸಿ ಮಾಂಸವನ್ನ ಭಯಂಕರವಾಗಿ ಕಚ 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 ಕಚನೆ ಕಡಿಯುತ್ತಾ ರಕ್ತ ಹಿರಿದು ಶರಚಾಪ ಪಾಶವ ಧರಿಸಿ ಹೋಂಕಾರವನ್ನು ಮಾಡಿ ಕ್ರೂರ ದೃಷ್ಟಿಯಾಗಿ ಉಸಿರಿನಲ್ಲಿ ಹೊಗೆ ಕೆಂಗಿಡಿಗಳು ಘೋರವಾದ ಭಯಂಕರವಾದಂಥ ರಾಕ್ಷಸಾದಿಗಳನ್ನೆಲ್ಲ ಕಡಿದು ತಿಂದು ತೇಗಿ ಪ್ರಳಯ ನೃತ್ಯವ ಮಾಡಿ ಅಗಿದು ಉಗಿದು ರಕ್ತ ಕುಡಿಯುತ್ತಾ ಇರುವಂತ ಅವಳೇ ಕಾಳಿದೇವಿಯ ರೂಪವನ್ನ ಪೂರೈಸಿ ಭಯಂಕರವಾಗಿರುವಂತ ಏನು ಆನೆಯಂತ ರೂಪ, ಕೋಣದಂತ ರೂಪವ ಧೂಮ್ರಾಕ್ಷನನ್ನ ನಾಶ ಮಾಡಿ, ಸಿಂಹದಂತಿರುವಂತ ಚಕು ಚತುರಾಕ್ಷನನ್ನ ನಾಶ ಮಾಡಿ, ರಸಿಲೋಮ ರುದ್ರಾಗ್ರ ಬಿಡಾಲನ ಸಂಹಾರವನ್ನು ಮಾಡಿ ಭೂತ ಪ್ರೇತ ಪಿಶಾಚಿಗಳು ಶ್ರಾದ್ದವನ್ನ ಮದುವೆ ಮುಂಜೆಗಳನ್ನ ಮಾಡಿ ಏನು ಕುಣಿದಾಡ್ತಿರ್ಬೇಕಾದರೆ ದೇವಾನುದೇವತೆಗಳು ದೇವಿಗೆ ಜಯವಾಗಲಿ, ಮಹಾಲಕ್ಷ್ಮಿಗೆ ಜಯವಾಗಲಿ, ಮಹಾಕಾಳಿಗೆ ಜಯವಾಗಲಿ ಅಂತ ಹೇಳಿ ಜಯಕಾರವನ್ನ ಮಾಡಿ ಆ ಸಂದರ್ಭದಲ್ಲಿ ಏನು ಕೊಂಡಾಡುತ್ತಿರುವಂತಹ ಸಂದರ್ಭದಲ್ಲಿ ರಕ್ತದ ನದಿಯೇ ಹರಿಯಿತು. ಹರಿದ ಮುಖದ ಸೊಂಡಿಲುಗಳು, ಗೊರಸುಗಳು, ರಕ್ತದ ಸಾಗರದ ಭೂಮಿಯು ಸಿಡಿದು ಒಂದು ಎರಡು ಮೂರು ಕೋಟಿ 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 ರಾಕ್ಷಸರು ಏನು ಸತ್ತು ಚೆಲ್ಲಾಡಿದ ಕರುಳು ಮಾಂಸ ಖಂಡ ಹರಿಯುತ್ತಿರುವಂತ ಆ ರಕ್ತ ಮಜ್ಜೆ ಮೆದಳು ಅಸ್ಥಿ ಮಹಾದೇವಿಗೆ ಲೆಕ್ಕ ಇನ್ನೆಲ್ಲಿದೆ? ರುಂಡಮಾಲಿನಿ ಚಂಡಮಾಲಿನಿ ಹಿಮಾಚಲದ ಬಂಡೆಯ ಮೇಲೆ ಕೋಪಾಗ್ರವೇಶವನ್ನ ಏನೆಲ್ಲವನ್ನು ಸಹಿಸಿಕೊಂಡವಳು ಮೌನವಾಗಿ ಬಂಡೆಯಲ್ಲಿ ಹಿಮಾಚಲದ ಬಂಡೆ ಮೇಲೆ ಕೂತ್ಕೊಂಡಿದ್ದಾಳೆ. ಆ ಸಂದರ್ಭದಲ್ಲಿ ಚಂಡ ಭಯಂಕರವಾಗಿರ್ತಂತ ಚಂಡ ಮುಂಡ ಎನ್ನತಕ್ಕಂಥವರು ದೇವಿಯಲ್ಲಿ ಬಂದು ಭಿನ್ನಪ ಮಾಡಿಕೊಳ್ಳಲು ಆ ಚಂಡನ ಚಂಡಿಕೆಯನ್ನ ಎಳೆದು ತಲೆಯನ್ನು ಕತ್ತರಿಸಿದಳು. ಮುಂಡನ ತಲೆಯನ್ನ ಕತ್ತರಿಸಿ ತಲೆ ಸಿಡಿಯುವಂತೆ ಎಸೆದಳು. ನತ್ತಿಸುತ್ತ ಹಲ್ಲಿನಿಂದ ಅಗಿದು ಉಗಿದು ಲೋಕದಲ್ಲಿ ಚಂಡಮುಂಡರನ್ನ ವಧೆ ಮಾಡಿದಂತ ಚಾಮುಂಡಿ, ಚಾಮುಂಡೇಶ್ವರಿ ಎನ್ನತಕ್ಕಂಥ ವಿಶ್ವದಲ್ಲಿ ಖ್ಯಾತನಾಮಳಾಗಿ ಏನು ಕೊಂಡಾಡುತ್ತಿದ್ದಾರಂತಲ್ಲ ಅಂತಹ ಜಗನ್ಮಾತೆ. ಆ ಜಗನ್ಮಾತೆ ಸರಸ್ವತಿ ರೂಪವನ್ನ ತಾಳ್ತಾ ಇದ್ದಾಳೆ ಎಂದಾಗ ಸರಸ್ವತಿ ನಮೋಸ್ತುತೆ ಶಾರದೆ ವಿದ್ಯಾಪ್ರದೆ ಸರಸ್ವತಿ. ಆ ಆ ಚಂಡಮುಂಡರ ಸಂಹಾರವಾದ ಮೇಲೆ ಮಹಾಬಲಗಿರಿ ಎಂಬುದಾಕರಿತಕ್ಕಂಥ ಮಹಾಬಲಾದ್ರಿ ಕ್ರೌಂಚ ದೀಪದಲ್ಲಿ ಮಹಾದೇವಿ ಮಹಿಷಾಸುರಮರ್ದಿನಿ ಚಾಮುಂಡೇಶ್ವರಿ ಎನ್ನತಕ್ಕಂಥ ನಾಮಾಂಕಿತಳಾಗಿ ನೆಲಸಿರಲು ಸೂತ ಪುರಾಣಿಕರು ಶೌನಕಾದಿಗಳಿಗೆ ಕೇಳುವವರಾಗಿ ಆ ಕ್ರೌಂಚ ದೀಪದ ಪರ್ವತದ ಆಗ್ನೇಯ ದಿಕ್ಕಿನಲ್ಲಿ ರಾಮನಾಥಗಿರಿ ಎಂಬುದಾಗಿ ಉತ್ತನಹಳ್ಳಿ ಜ್ವಾಲಾ ತ್ರಿಪುರ ಸುಂದರಿ ಎನ್ನತಕ್ಕಂಥ ಹೆಸರಿನಲ್ಲಿ ರಕ್ತ ಬೀಜಾಸುರನ ಸಂಹಾರ ಮಾಡಿದಂಥ ಸ್ಥಳ. ಆ ಸ್ಥಳ ಬ್ರಹ್ಮಾದಿ ದೇವತೆಗಳಿಂದ ಪ್ರಾರ್ಥಿಸಲ್ಪಟ್ಟವರಾಗಿ ವೈಷ್ಣವಿ ದೇಹ ಸಂಭೂತಳಾದಂಥ ಚಂಡಮುಂಡ ವಿಘಾತಿನಿ ಜ್ವಾಲಾ ತ್ರಿಪುರ ಸುಂದರಿ ಜ್ವಾಲಾಮಾಯಿ ಜ್ವಾಲಾಮುಖಿ ಜ್ವಾಲಾದೇವಿ ಅಂತ ಆ ಮಹಾಕಾಳಿಯನ್ನ ಜಗನ್ಮಾತೆಯನ್ನ ಶ್ರೀಚಕ್ರರಾಜ ಸಿಂಹಾಸನೇಶ್ವರಿ ಶ್ರೀ ಲಲಿತಾ ಅಂಬಿಕೆ ಭುವನೇಶ್ವರಿ ಶ್ರೀಚಕ್ರರಾಜ ಸಿಂಹಾಸನೇಶ್ವರಿ ಶ್ರೀ ಲಲಿತಾ ಅಂಬಿಕೆ ಭುವನೇಶ್ವರಿ ಆಗಮ ವೇದ ಕಲಾಮಯ ರೂಪಿಣಿ ಅಖಿಲ ಚರಾಚರ ಜನನಿ ನಾರಾಯಣಿ ಅಖಿಲ ಚರಾಚರ ಜನನಿ ನಾರಾಯಣಿ ಶ್ರೀಚಕ್ರರಾಜ ಸಿಂಹಾಸನೇಶ್ವರಿ ಶ್ರೀ ಲಲಿತಾ ಅಂಬಿಕೆ ಭುವನೇಶ್ವರಿ. ವಿಧ ವಿಧವಾಗಿ ಆ ದೇವಿಯನ್ನ ಸ್ಮರಣೆ ಮಾಡ್ತಾರೆ. ಯಾರು ಆ ಮಹಾಕಾಳಿಯನ್ನ, ಮಹಾಲಕ್ಷ್ಮಿಯನ್ನ, ಮಹಾಸರಸ್ವತಿಯನ್ನ ಆ ರಾಮನಾಥಗಿರಿಯಲ್ಲಿ ಭಾನುವಾರದ ದಿನ ಬಹಳ ವಿಶೇಷ. ಯಾವ ಮನುಜ ಅಲ್ಲಿ ಪೂಜೆಯನ್ನು ಮಾಡ್ತಾರೆ ಅವರ ಇಷ್ಟಾರ್ಥಗಳೆಲ್ಲವೂ ಪ್ರಾಪ್ತವಾಗುತ್ತೆ ಅಂತ ಆಶ್ಚರ್ಯಕರವಾದಂತಹ ಮಹಾದೇವಿಯ ವ್ಯಾಖ್ಯಾನವನ್ನ ಯಾರು ಕೇಳ್ತಾರೆ, ಯಾರು ಸ್ಮರಣೆ ಮಾಡ್ತಾರೆ, ಅವರು ಸಕಲ ಶೋಕದಿಂದ ಸರ್ವ ಪಾದದ ಪಾಪಗಳಿಂದ ಬಿಡಲ್ಪಟ್ಟವರಾಗಿ ಶಾಶ್ವತವಾದ ಉತ್ಕೃಷ್ಟ ಸ್ಥಾನವನ್ನು ಹೊಂದುತ್ತಾರೆ. ಇದನ್ನ ಸೂತ ಪುರಾಣಿಕರು ಶೌನಕಾದಿಗಳಿಗೆ ಹೇಳ್ತಾ ಇದ್ದಾರೆ. ಓಂ ಅರುಣಾಂ ಕರುಣಾತರಂಗಿತಾಕ್ಷಿ ಧೃತಾಂ ಪಾಶಾಕುಶ ಬಾಣ ಚಾಪಹಸ್ತಾಂ ಅಣಿಮಾದೆ ಅಣಿಮಾದಿ ಬಿರಾವುತಾಂ ಮಯೂರ ವೈರಹಮಿತ್ಯೇವ ವಿಭವಾಯೇ ಭವಾನಿ ದೇವಿ ಮಹಿಷಾಸುರ ಸಂಹಾರಿ ಅಂತ ಇಂದ್ರಾದಿ ದೇವತೆಗಳೆಲ್ಲ ಆಕೆಯನ್ನ ಬಗೆ ಬಗೆಯಾಗಿ ಸ್ತುತಿ ಮಾಡ್ತಾ ಇದ್ದಾರೆ. ಓಂ ಸಾಂಗಯೇ ಸಾಯುಧಾಯೇ ಪರಿವಾರಾಯೇ ಸವಾಹನಾಯೇ ಅಷ್ಟಮಾತೃಕಾ ಸಹಿತಾಯೇ ರಕ್ತಾಕ್ಷ್ಯೇ ದೇವೇ ಮಹಾಹುತಿಂ ಸಮರ್ಪಯಾಮಿ ನಮಃ ಸ್ವಾಹ.
ಎಂಬುದಾಗಿ ಕೊಂಡಾಡುತ್ತಾ ಈ ದೇವಿಯ ಸ್ಮರಣೆಯನ್ನ ರಕ್ತ ಬೀಜಾಸುರನ ಸಂಹಾರ ಎನ್ನತಕ್ಕಂಥ ವಿಚಾರ ಇದರಲ್ಲಿ ವೇದ್ಯವಾಗುತ್ತೆ. ಮೆರೆವ ಪುರದೊಳಗೆ ಪಿರಿಯವನ್ನೆನ್ನಿಸಿದ ಪರಮ ಪುರುಷ ದೇವಿಯ ಚರಿತ ಪಾಡಿಪೊಗಳಲತಿ ಮೋದವೆನ್ನಿಪುದು ಸುರಚಿರ ಭಾಗ್ಯ ಸುಸಾಧಕವೋ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ. ಆ ದೇವಿ ಜಗನ್ಮಾತೆಯನ್ನ ಪ್ರಕೃತಿ ರೂಪಿಣಿ ಪರಾಂಬಿಕೆಯ ಸಕಲ ಜೀವಿಗಳ ಚಾಲನೆ ಪಾಲನ ನಾಶಕ ಶಕ್ತಿ ರೂಪಿಣಿ ಮಾತೃರೂಪಿಣಿ ವಿದ್ಯಾರೂಪಿಣಿ ಬುದ್ಧಿರೂಪಿಣಿ ಶಕ್ತಿರೂಪಿಣಿ ಲಜ್ಜಾರೂಪಿಣಿ ಮತಿರೂಪಿಣಿ ಪ್ರಜ್ಞಾರೂಪಿಣಿ ತೇಜೋರೂಪಿಣಿ ಶಿಷ್ಟರಕ್ಷಿಣಿ ಕೀರ್ತಿರೂಪಿಣಿ ದುಷ್ಟ ಶಿಕ್ಷಿಣಿ ಸರ್ವದೇವಾತ್ಮಿಕ ಸರ್ವಬಲರೂಪಿಣಿ ಅಗ್ನಿಚಂದ್ರ ಸೂರ್ಯರಿಗಿಂತ ಪ್ರಕಾಶದಾಯಿನಿ ಜಗದಂಬೆ, ನೀನೇ ನಮ್ಮ ತಾಯಿ ತಂದೆ ಬಂಧು ಸಕಲವು ನೀನೇ ಪರಾಶಕ್ತಿ ಅಂತ ನಿನ್ನ ಮಹಿಮೆಯನ್ನ ಹೊಗಳಾಡ್ತಿ ಹೊಗಳುತ್ತಿದೆಯಲ್ಲ ಅಂತ ಹೇಳಿ ಆ ಜಗನ್ಮಾತೆಯನ್ನ ದೇವಾನು ದೇವತೆಗಳು ಜ್ಞಾನ ಮಾಡ್ತಾ ಸ್ತುತಿ ಮಾಡ್ತಾ ಇದ್ದಾರಂತೆ. ದೇವಿ ದಯಾಮಯಿಯೇ ಕರುಣಾಸಾಗರಿಯೇ ಅಂಬಾ ಕರುಣಾಸಾಗರಿಯೇ ಕಂಬು ಕಂದರನ ಪ್ರಿಯೇ ಕದಂಬವನವಾಸಿಯೇ ಕಂಬು ಕಂದರನ ಪ್ರಿಯೇ ಕದಂಬವನವಾಸಿಯೇ ಓಂಕಾರನಾದ ಸ್ವರೂಪಿಣಿಗೆ ಓಂಕಾರನಾದ ಸ್ವರೂಪಿಣಿಗೆ ಕಿಂಕರಳನು ಪೊರೆ ಶಂಕರಿಯೇ ದೇವಿ ದಯಾಮಯೇ ಕರುಣಾಸಾಗರಿಯೇ ಅಂಬಾ ಕರುಣಾಸಾಗರಿಯೇ. ಸಕಲವೂ ನೀನೇ ಅಂತ ಹೇಳಿ ಏನು ಕ್ಷೀರಸಾಗರ ತನಯೇ ಮಣಿಮಾಲಯೇ ಸಹೃದಯೇ ಮಹಾಲಕ್ಷ್ಮೀ ನೀನೇ, ಮಹಾಕಾಳಿಯು ನೀನೇ, ಮಹಾಸರಸ್ವತಿಯು ನೀನೇ ಅಂತ ಹೇಳಿ ಆ ಜಗನ್ಮಾತೆಯನ್ನ ಏನು ಸ್ತುತಿ ಮಾಡ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಆ ನೀಲಕಾಳಿ ಭದ್ರಕಾಳಿ ಶ್ರೀಕಾಳಿ ಸಕಲ ಜಗತ್ತಿನ ಸಂಹಾರ ಕಾರ್ಯವನ್ನು ಮಾಡಿಕೊಳ್ಳುವಂತ ತ್ರಿಲೋಕಗಳಿಗೆ ನೀನೇ ಆಧಾರ, ಸರ್ವ ಜೀವಿಗಳಿಗೆ ನೀನೇ ಗತಿ, ನಿನ್ನ ನಾಮಸ್ಮರಣೆಯೇ ಸಕಲ ಪಾಪಗಳಿಂದ ಮುಕ್ತವಾಗತಕ್ಕಂಥದ್ದು ಅಂತ ಹೇಳಿ ಆ ಜಗನ್ಮಾತೆಯನ್ನ ಏನು ಬೇಡ್ತಾ ಇದ್ದಾರಂತೆ. ಮಧುಕೈಟಬರ ಸಂಹಾರ ಮಾಡಿದವಳು ನೀನೇ, ಮಧುಕೈಟಬಾರಿ ಎನಿಸಿಕೊಂಡೆ. ಬೆಕ್ಕಿನ ರೂಪದಲ್ಲಿದ್ದ ಬಿಡಲಾಸುರನನ್ನ ಸಂಹಾರ ಮಾಡಿದೆ.
ಮೊನಚು ಕೂದಲಿನ ರಸಿಲೋಮ ವಿಕಾರದಂತದ ರುದಗ್ರ ವಿಕಾರದಂತದ ಆ ದೈತ್ಯರನ್ನೆಲ್ಲ ನಾಶ ಮಾಡಿದಂತ ನೀನು ಖಡ್ಗದಂತೆ ಮೂಗುಳ್ಳಂತ ಚಿಕ್ಷುರ ರಾಕ್ಷಸ ಭಯಂಕರವಾದ ಮಹಿಷಾಸುರ ಕೋಟಿ ಕೋಟಿ ದೈತ್ಯರನ್ನ ಸಂಹಾರ ಮಾಡಿ ಲೋಕ ಕಲ್ಯಾಣಾರ್ಥವಾಗಿ ಸಂ ಸಂಹರಿಸಿದ ಸರ್ವಮಂಗಳೇ, ಇದೋ ನಿನಗೆ ವಂದನೆ ಎಂಬುದಾಗಿ ದಿವ್ಯಾಸ್ತ್ರ, ದಿವ್ಯಾಭರಣ, ಕಿರೀಟ, ಕಾಲ್ಗಜ್ಜೆ, ಕಂಠಹಾರ, ದಿವ್ಯ ಪೀತಾಂಬರ, ದಿವ್ಯವಾದ ರೂಪವುಳ್ಳಂತ ಜಗನ್ಮಾತೆಯನ್ನ ಸ್ಮರಣ ಮಾಡಿದರೆ ಕ್ಲೇಶಮಾಯ ಸಕಲ ಕ್ಷೇಮ ಎಂಬುದಾಗಿ ಕರೆಯುತ್ತಾರೆ. ಇಂತಹ ವಿಚಾರವನ್ನ ಗುರುಗಳು ಸೂತ ಪುರಾಣಿಕರು ಶೌನಕಾದಿಗಳಿಗೆ ಹೇಳ್ತಾ ಇದ್ದಾರೆ. ಚಂಡಮುಂಡರು ಸತ್ತರು. ಆ ನಂತರದಲ್ಲಿ ಅತಿ ಭಯಂಕರವಾಗಿರ್ತಕ್ಕಂಥ ರಾಕ್ಷಸರುಗಳು, ಅದರಲ್ಲಿ ಶುಂಭ, ನಿಶುಂಭ, ಆನಂತರ ಆದಿರಕ್ತ ಬೀಜಾಸುರ, ರಕ್ತ ಬೀಜಾಸುರ, ಹೀಗೆ ಅನೇಕ ರಾಕ್ಷಸಾದಿಗಳು ಬರ್ತಾರೆ. ಆ ರಾಕ್ಷಸಾದಿಗಳನ್ನೆಲ್ಲ ಸಂಹಾರ ಮಾಡಿದಂಥವಳು ಆ ನನ್ನ ತಾಯಿ ಜಗನ್ಮಾತೆಯಾದಂಥ ಮಹಾಸರಸ್ವತಿ ರೂಪಳಾಗಿರ್ತಕ್ಕಂಥವಳು. ಕೊಡಬೇಗ ದಿವ್ಯಮತಿ ಸರಸ್ವತಿ, ಕೊಡಬೇಗ ದಿವ್ಯಮತಿ. ಮೃಡಹರಿ ಹಯ ಮುಖ ಒಡೆಯಳೆ ನ್ಯಾಯ ಅಡಿಗಳಿಗೆ ರಘುವೆ ನಮ್ಮನ ರಾಣಿ, ಕೊಡಬೇಗ ದಿವ್ಯಮತಿ. ಅಖಿಲ ವಿದ್ಯಾಭಿಮಾನಿ ಅಜನ ಪಟ್ಟದ ರಾಣಿ, ಸುಖವಿತು ಪಾಲಿಸೆ ಸುಜನ ಶಿರೋಮಣಿ, ಪತಿತ ಪಾವನಿ ಗತಿಗೆಂದು ನಂಬಿದೆ ಸತತ ಪುರಂದರ ವಿಠಲನ ರಾಣಿ, ಸತತ ಪುರಂದರ ವಿಠಲನ ರಾಣಿ, ಕೊಡಬೇಗ ದಿವ್ಯಮತಿ ಸರಸ್ವತಿ, ಕೊಡಬೇಗ ದಿವ್ಯಮತಿ ದಿವ್ಯಮತಿ ದಿವ್ಯಮತಿ. ಹೇ ಅಂಬಾ, ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ, ಯಾ ದೇವಿ ಸರ್ವಭೂತೇಷು ಪಿತೃರೂಪೇಣ ಸಂಸ್ಥಿತ, ಯಾ ದೇವಿ ಸರ್ವಭೂತೇಷು ತುಷ್ಟಿರೂಪೇಣ ಸಂಸ್ಥಿತ, ಯಾ ದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತ, ನಮಸ್ತಸ್ಯೇ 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 ನಮೋ ನಮಃ. ಹೇ ವಾಣಿ, ವಾಗ್ದೇವಿ, ವೀಣಾಪಾಣಿ, ವಾಗೀಶ್ವರಿ, ಶಾರದೆ, ಹೇ ಸರಸ್ವತಿ, ನಿನ್ನ ಅನುಗ್ರಹವಾದರೆ ಸಾಕಲ್ವಾ? ಪ್ರಪಂಚದಲ್ಲಿ ಸರಸ್ವತಿ ದೇವಿಯ ಒಲುಮೆ ಅಷ್ಟು ಸುಲಭವಲ್ಲ. ಸಾಧಕ ವಿದ್ಯೆ ಬಾಧಕ ದ್ರವ್ಯ ಅಂತ. ಒಂದೂರಿನಲ್ಲಿ ಬಹಳ ಒಬ್ಬ ದೊಡ್ಡ ಶ್ರೀಮಂತ ಇದ್ದ. ಆ ಕೇರಿಯವರು, ಆ ಊರಿನವರು ಎಲ್ಲರೂ ಅವ್ರಿಗೆ ನಮಸ್ಕಾರ ಸಾವ್ಕಾರ್ರೆ, ನಮಸ್ಕಾರ ಸಾವ್ಕಾರ್ರೆ ಅಂತ ಹೋಗ್ತಾ ಬರ್ತಾ ನಮಸ್ಕಾರ ಮಾಡ್ತಾ ಇದ್ರು. ಯಾಕೆಂದ್ರೆ ಅವ್ನು ಬಹಳ ಶ್ರೀಮಂತ ಅಂತ. ಅದೇ ಆ ಊರಿಗೆ, ಆ ಬೀದಿಗೆ ಮಾತ್ರ ಅವನು ಶ್ರೀಮಂತ, ಅವನಿಗೆ ಮರ್ಯಾದೆ. ಅದೇ ಒಬ್ಬ ಅವನು ಲಕ್ಷ್ಮೀ ಪುತ್ರ, ಅದೇ ಒಬ್ಬ ಸರಸ್ವತಿ ಪುತ್ರನಾಗಿದ್ರೆ ಇಡೀ ಪ್ರಪಂಚವೇ ಅವನಿಗೆ ನಮಸ್ಕಾರ ಮಾಡ್ತಾರೆ. ಯಾಕೆಂದ್ರೆ ಅವನು ಸರಸ್ವತಿ ಪುತ್ರ ಅಂತ. ಭೋಜರಾಜನ ಆಸ್ಥಾನದಲ್ಲಿ ಕಾಳಿದಾಸ ಸರಸ್ವತಿ ಪುತ್ರನಾಗಬೇಕಾದ್ರೆ ಬಹಳ ಸಾಧನೆ ಬೇಕು ಅಂತ ಈ ಮಾತನ್ನ ಹೇಳ್ತಾನೆ. ಕಾಳಿ ರೂಪಳಾದಂಥ ಮಹಾಸರಸ್ವತಿ, ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯ ವಿದ್ಯಾ ಬುದ್ಧಿ ಚ ದೇಹಿ ಮೇ ಯಾ ಶ್ರದ್ಧಾ ಧಾರಣಾ ಮೇಧಾ ವಾಗ್ದೇವಿ ವಿಧಿವಲ್ಲಭ ಭಕ್ತ್ಯಾದಿವಾ ಗ್ರಸಧಾನ ಶಮಾದಿ ಗುಣದಾಯಿನಿ ನಮಾಮಿ ಯದ್ಯಾಮಿನೀಂ ನಾಥ ಲೇಖಾಲಂಕೃತ ಕುಂತಲಾಂ ಭವಾನಿ ಭವ ಸಂತ್ರಾಪ್ಯ ನಿವಾಪಣಾಂ ಸುಧಾಂ ನದಿ. ಭದ್ರಕಾಳಿ ನಮೋ ನಿತ್ಯೇ ಸರಸ್ವತಿ ನಮೋ ನಮ ವೇದ ವೇದಾಂಗ ವೇದಾಂತ ವಿದ್ಯಾಸ್ಥಾನೇಭ್ಯ ಏವ ಚ ಅಂತ ಆ ಮಹಾನುಭಾವಳಾಗಿರ್ತಕ್ಕಂಥ ತಾಯಿಯನ್ನ ವಿಶೇಷವಾಗಿ ಸ್ಮರಣೆ ಮಾಡ್ತಾರೆ. ಶೃಂಗ ಎನ್ನತಕ್ಕಂಥ ಮುನಿ ಪ್ರಪ್ರಥಮವಾಗಿ ತಪವನ್ನು ಮಾಡಿದ. ಅದಕ್ಕೆ ಅದು ಶೃಂಗಗಿರಿ, ಅದೇ ಶೃಂಗೇರಿ. ಅದ್ವೈತದ ಪ್ರತಿಪಾದಕರಂತ ಯಾವ ಮೂವತ್ತೆರಡು ವರ್ಷದ ಜೀವಿತದಲ್ಲಿ ಪ್ರಪಂಚವನ್ನು ಪರ್ಯಟನೆ ಮಾಡಿದಂಥ ಶಂಕರಾಚಾರ್ಯರು ಪ್ರಪ್ರಥಮವಾಗಿ ರತ್ನಗರ್ಭ ಗಣಪತಿ ಚಂದ್ರಮೌಳೇಶ್ವರ ಆ ಶಾರದಾ ಪೀಠವನ್ನ ನಮ್ಮ ಕರ್ನಾಟಕಕ್ಕೆ ಬಳುವಳಿಯಾಗಿ ಕೊಟ್ಟಿರ್ತಕ್ಕಂಥ ಶೃಂಗೇರಿ ಶಾರದೆ ಅಲ್ಲಿ ನೆಲೆಸಿರ್ತಕ್ಕಂಥವಳು. ಆ ಜಗನ್ಮಾತೆಯ ಅನುಗ್ರಹ, ಅವಳ ಉಪಾಸನೆ ಸ್ಮರಣೆಯಿಂದ ಮಾತ್ರ ಸಾಧ್ಯವೇ. ಶೃಂಗಪುರಾಧೀಶ್ವರಿ ಶಾರದೆ ಶುಭ ಮಂಗಳೇ ಸರ್ವಾಂಗೀ ಇಷ್ಟಪ್ರದೆ ಶಂಕರ ಸನ್ನುತೆ ಶ್ರೀ ಪದ್ಮಚರಣೆ ಸಕಲ ಕಲಾ ವಿಶಾರದೆ ವರದೆ ಶೃಂಗಪುರಾಧೀಶ್ವರಿ.
ಕರುಣಿಸಮ್ಮ ಶ್ರುತಿಗತಿಗಳ ಮಾತೆ ರಮಣೀಯ ಸಾಕೋಚಿತೆ ಕಾವ್ಯದಾನ ಕಲಾ ರೂಪಿಣಿ ಕಾಮಿತದಾಯಿನಿ ಕಲ್ಯಾಣಿ ಜನನಿ ಕಾಮಿತದಾಯಿನಿ ಕಲ್ಯಾಣಿ ಜನನಿ ಶೃಂಗಪುರಾಧೀಶ್ವರಿ. ಮಹಾನುಭಾವಳಾಗಿರ್ತಕ್ಕಂಥ ಆ ಜಗ ಕೊಂಡಾಡತಕ್ಕಂಥ ಆ ಜಗನ್ಮಾತೆ ಆ ಶಾರದಾದೇವಿಯೇ ಆ ಸರಸ್ವತಿಯ ರೂಪ ಎಂದಾಗ ಇಲ್ಲಿ ದೇವಾನು ದೇವತೆಗಳೆಲ್ಲ ಬೇಡ್ತಾ ಇದ್ದಾರಂತೆ. ಆ ಕಾಳಿ ರೂಪಳಾದಂಥ ಮಹಾಸರಸ್ವತಿ ಅವಳ ದಿವ್ಯವಾದಂಥ ಭದ್ರಕಾಳಿಯ ರೂಪ ಆಯುಧಗಳಿಂದ ಶೋಭಿತಳಾಗಿರ್ತಕ್ಕಂಥ ಆ ಸರಸ್ವತಿ ವಿಶೇಷಕರವಾಗಿರ್ತಕ್ಕಂಥ ಜ್ಞಾನಾದಿ ದೇವತೆ ಸರಸ್ವತಿ ನಮೋ ನಮಃ ಎಂಬುದಾಗಿ ಪರಬ್ರಹ್ಮ ಸ್ವರೂಪ ಪರಮಜ್ಯೋತಿ ರೂಪ ಸನಾತನಿ ಸರ್ವವಿದ್ಯಾದಿ ದೇವಿ ಯಾತಸ್ಮೈ ವಾಣಿ ನಮೋ ನಮಃ ಅಂತ ಕೊಂಡಾಡತಕ್ಕಂಥ ಅವರು. ಈ ಸಂದರ್ಭದಲ್ಲಿ ಆ ಜಗನ್ಮಾತೆ ಸಿಟ್ಟುಗೊಂಡವಳಾಗಿ ಬರ್ತಾ ಇರಬೇಕಾದರೆ ರಕ್ತ ಬೀಜಾಸುರ, ಅತಿ ಭಯಂಕರವಾದಂಥ ರಕ್ತ ಬೀಜಾಸುರ, ಆ ರಕ್ತ ಬೀಜಾಸುರನ ಜೊತೆಯಲ್ಲಿ ಕಾದಾಡಕ್ಕೆ ಇಳಿದಿದ್ದಾಳಂತೆ ತಾಯಿ. ಕಾದಾಡಕ್ಕೆ ಇಳಿದಾಗ ಆದಿ ರಕ್ತ ಬೀಜಾಸುರ ಅಂತ ಅವನ ದೇಹದಿಂದ ಒಂದು ಹನಿ ನೆತ್ತರು ಬಿದ್ದರೆ ಸಹಸ್ರ ಸಹಸ್ರದಂಗೆ ಇಲ್ಲಿ ರಾಕ್ಷಸರು ಉತ್ಪನ್ನವಾಗ್ತಿದ್ದಾರೆ. ಆ ಸಂದರ್ಭದಲ್ಲಿ ಜಗನ್ಮಾತೆಯಾದಂಥ ಆ ದೇವಿ ಸಪ್ತ ಮಾತೃಕೆಯರನ್ನು ಕರೆದಳು. ಬ್ರಾಹ್ಮಿ, ಬ್ರಹ್ಮನ ಶಕ್ತಿಯ ಅಂಶಯುಕ್ತವಾಗಿ ವಿಮಾನವೇರುವ ಜಪಮಾಲೆ ಕಮಂಡಲ ಹೊಂದಿರುವ ಬ್ರಹ್ಮಾಣಿ, ಹಾಗೆಯೇ ಮಾಹೇಶ್ವರಿ, ಏನು ಬಿಲ್ವ ಮರದಡಿಯಲ್ಲಿ ಇರುವಂತ ವೃಷಭ ವಾಹನಳಾಗಿರ್ತಕ್ಕಂಥ ಡಮರುಗ ತ್ರಿಶೂಲ ಧರಿಸಿರುವಂತ ಮಾಹೇಶ್ವರಿ, ಕೌಮಾರಿ ರಕ್ತ ವಸ್ತ್ರವನ್ನುಟ್ಟಿರ್ತಕ್ಕಂಥ ಕುಕ್ಕುಟ ಹಸ್ತ ವರದಾಭಯ ಔದುಂಬರದ ಸಮಾಶ್ರಿತದಲ್ಲಿರ್ತಕ್ಕಂಥ ಅವಳು, ವೈಷ್ಣವಿ ಲಕ್ಷ್ಮೀ ರೂಪ ಶಂಖಚಕ್ರ ಧರಾದೇವಿಯಾಗಿ ವರದಾಭಯವಾಗಿ ಇಟ್ಟಿರ್ತಕ್ಕಂಥವಳು, ವಾರಾಹಿ ರೂಪ ಲೀಲಾಂಬುದ ಸಮಪ್ರಭಳಾಗಿರ್ತಕ್ಕಂಥ ಕರಂಜ ದ್ರುಮ ಸಂಯುಕ್ತ ಮಹಿಷ ವಾಹಿನಿಯಾಗಿರ್ತಕ್ಕಂಥ ಅವಳು, ಹರಿಯಂಶ ಯಜ್ಞವರಾಹ ರೂಪದಿಂದ ಇರ್ತಕ್ಕಂಥ ವಾರಾಹಿ, ಚತುರ್ಭುಜ ತ್ರಿನೇತ್ರಂಚ ಸರ್ವಾಭರಣ ಭೂಷಿತ ಕಿರೀಟ ಮಕಟೋಪೇತ ವಿದ್ರುಮಸ್ಯ ವಿಮಾನನ ಅಂಕುಶತ ಭಯಂ ಸಪ್ನೆ ವಾಮೇ ವರದ ಶಕ್ತಿ ಕಲ್ಪದ್ರುಮ ಸಮಾಶ್ರಿತ ಗದಧ್ವಜ ವಾಹಿನಿ ಇಂದ್ರಾಣಿ ಅಂತ ಕೈಯಲ್ಲಿ ವಜ್ರಾಯುಧವನ್ನ ಹಿಡಿದು ನಿಂತಿರ್ತಕ್ಕಂಥ ಅವಳು, ಅತಿ ಭಯಂಕರವಾದ ಚಂಡಿ ಧೂಮ್ರವರ್ಣ ಶಿವನ ಜಟೆ ಹೊಂದಿ ಹೋಂ ಶಿವಶಕ್ತಿ ದೂತಳಾಗಿ ಏನು ಶುಂಭ ನಿಶುಂಭರ ಬಳಿಯಲ್ಲಿ ಹೊರಟಿದ್ದಾಳೆ. ಚತುರ್ಭುಜಳಾಗಿ ಬಂದಿರತಕ್ಕಂತ ತಾಯಿ ರ ಚಂಡಿ ಓಡಿ ಬಂದವಳಾಗಿ ಹೇಳಿದಳಂತೆ ದೇವಿಗೆ, ಏ ಆ ರಕ್ತ ಬೀಜಾಸುರನ ರಕ್ತವನ್ನ ಒಂದು ಹನಿಯೂ ಇಲ್ಲದಂತೆ ಮಾಡಿಬಿಡು ಅಂತಂದಾಗ ಆ ಸಪ್ತ ಮಾತೃಕೆಯರು ಏಳು ಜನ ನಾಲಿಗೆ ನಾ ಅಂತ ತೆರೆದರು. ಆ ಸುರಿವ ರಕ್ತಗಳನ್ನೆಲ್ಲವನ್ನ ಆ ಏಳು ಮಾತೃಕೆಯರು ನುಂಗಿ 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 ನುಂಗಿದ್ದಾರಂತೆ. ಆ ಸಂದರ್ಭದಲ್ಲಿ ಕಾತ್ಯಾಯಿನಿ ಏನು ಮಹಾನುಭಾವಳು ಏನು ಬಂದವಳಾಗಿ ಭಯಂಕರವಾದಂತ ದೇವಿ ಕತ್ತರಿಸಿ ಹಾಕ್ತಿದ್ದಾಳೆ ಧನುರ್ಬಾಣಗಳನ್ನ. ಚಂಡಿಕೆ ಕಾಳಿ ಶೂಲದಿಂದ ಹೊಡಿತಿದ್ದಾಳೆ. ಬ್ರಹ್ಮಾಣಿ ನೀರನ್ನ ಚೆಲ್ಲುತ್ತಾ ಮಂತ್ರಜಲದಿಂದ ರಾಕ್ಷಸ ನಾಶ ಮಾಡ್ತಿದ್ದಾಳೆ. ಶಕ್ತ್ಯಾಯುಧದಿಂದ ಕೌಮಾರಿ ಇಂದ್ರಾಣಿ ರಕ್ತ ಕಕ್ಕಿಸ್ತಾ ಇದ್ದಾಳೆ. ವಾರಾಹಿ ಮುಸುಡಿಯಿಂದ ಹೊಡೆಯುತ್ತಿದ್ದಾಳೆ. ನಾರಸಿಂಹ ಉಗುರಿನಿಂದ ಸೀಳ್ತಿದ್ದಾಳೆ. ಕೋಟಿ ಕೋಟಿ ಹಣಗಳುರುಳಿತು. ಮಾತೃಗುಣ ಸಪ್ತ ಮಾತೃಕೆಯರು ರಾಕ್ಷಸರ ರಾಶಿ ರಾಶಿ ಸಂಹಾರವಾದಂತ ಅವರು ರಕ್ತ ಬೀಜಾಸುರನನ್ನ ಏನು ವಜ್ರಾಯುಧದಿಂದ ಇಂದ್ರಾಣಿ ಹೊಡೆಯಲು ಆ ಸಂದರ್ಭದಲ್ಲಿ ಭಯಂಕರವಾಗಿರ್ತಕ್ಕಂಥ ದೇವಿ ರಕ್ತಹೀನನನ್ನಾಗಿ ಹೊಡೆದು ಉರುಳಿಸಿದಳಂತೆ. ಅವನ ರಕ್ತವನ್ನೆಲ್ಲ ಹೀರಿಕೊಂಡಳು. ಅಶಕ್ತನಾದ ರಕ್ತವನ್ನು ಕಳೆದುಕೊಂಡ ರಕ್ತಘತನಾದ ರಕ್ತಬಿಂದು ಕಾಳಿ ಬಾಯಲ್ಲಿ ಹೀರಿಕೊಂಡಳು. ದೈತ್ಯರೆಲ್ಲ ಕಾಳಿಯ ಬಾಯಿಗೆ ತುತ್ತಾದರು. ಆ ಸಪ್ತ ಮಾತೃಕೆಯರು ಸಮಸ್ತ ರಾಕ್ಷಸರನ್ನ ನುಂಗಿ ನೀರು ಕುಡಿದರು. ಬಹುಪ್ರಖ್ಯಾತರಾದಂತ ಆ ರಕ್ತ ಬೀಜಾಸುರನನ್ನ, ಆದಿ ರಕ್ತ ಬೀಜಾಸುರನನ್ನ ಸಕಲ ದೈತ್ಯರನ್ನ ನಾಶ ಮಾಡಿ ರಕ್ತದಂದಿಕಾ ಎನ್ನತಕ್ಕಂಥ ಹೇಸಂದ ಪ್ರಖ್ಯಾತಳಾದಳು. ಇಂತಹ ಪರಮ ಪವಿತ್ರವಾದಂಥ ಮಹಾ ಸರಸ್ವತಿ ದೇವಿಯ ಈ ಚರಿತೆಗೆ ಜಯಮಂಗಳಂ ನಿತ್ಯ ಶುಭ ಮಂಗಳಂ, ಜಯಮಂಗಳಂ ನಿತ್ಯ ಶುಭ ಮಂಗಳಂ. ಆಜಾನು ಬಾಪುರಿ ಬಾಪುರಿಗೆ ಮಂಗಳಂ, ಎಡದಲ್ಲಿ ನಿಂತಿರುವ ಲಕ್ಷ್ಮಣಗೆ ಮಂಗ, ಎದುರಲ್ಲಿ ಕುಳಿತಿರುವ ಹನುಮನಿಗೆ ಮಂಗಳಂ, ಪರಿಪೂರ್ಣ ಪಟ್ಟಾಭಿರಾಮನಿಗೆ ಮಂಗಳಂ, ಜಯ ಮಂಗಳಂ ನಿತ್ಯ ಶುಭ ಮಂಗಳಂ.